ನಮ್ಮ ದೇಶಾದ್ಯಂತ ಎಲ್ಲಿ ಹೋದ್ರು ಮೈ ಮೇಲೆ ಬರೋ ದೇವರು, ಅದೇನೋ ಆ ವಿಭೂತಿ ಕರ್ಪೂರ ಹಚ್ಕೊಂಡ್ ಬೆಳಗೋ ದೇವರು. ಈ ವಿಚಿತ್ರವಾದ ದೇವರುಗಳನ್ನ ನೋಡಿ ನಮಗೂ, ನಾನು ಒಬ್ಬ ಟೀಚರು, ಹಾಗಾಗಿ ಇದು ಒಂಥರ ವಿಚಿತ್ರ ಅನ್ನಿಸ್ತಾ ಇತ್ತು. ಯಾಕೆಂದ್ರೆ ದೇವರು ಮೈ ಮೇಲೆ ಬರ್ತಕ್ಕಂಥ ದೇವರು ಅವ್ರದೇ ಭವಿಷ್ಯ ಅವ್ರದೇ ಗೊತ್ತಿರಲ್ಲ. ಮೈ ಮೇಲೆ ಬಂದಂತ ದೇವರು ಹೇಳ್ತಕ್ಕಂಥ ಶಾಸ್ತ್ರಗಳನ್ನ ನಂಬಿಕೊಂಡು ನಮ್ಮ ಭಕ್ತಾದಿಗಳು ನಮ್ಮ ಭಕ್ತಾದಿಗಳು ಮೋಸ ಹೋಗ್ತಕ್ಕಂಥದ್ದೇ ಜಾಸ್ತಿ ಇತ್ತು. ಆದ್ರೆ ಇಲ್ಲಿ ನಿಜವಾಗಿಯೂ ಕೂಡ ಸತ್ಯ ದರ್ಶನ, ನಿಜವಾದ ಕಷ್ಟದ ಪರಿಹಾರ ಮತ್ತೆ ಶಾಂತಿ, ಒಂದ್ ರೀತಿ ನಮಗೆ ನೆಮ್ಮದಿಯ ತಾಣ ಅಂತ ಹೇಳ್ಬೋದು. ಬೇರೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಕ್ಯೂ, ಗಲಾಟೆ, ಅದರಲ್ಲೂ ಈಗಂತೂ ಫ್ರೀ ಆ ಬಸ್ ಬಸ್ ಫ್ರೀ ಮಾಡಿರೋದ್ರಿಂದ ಎಲ್ಲಿ ಹೋದ್ರೂ ನಮ್ಮ ಲೇಡೀಸ್ ದಂಧೆ, ಎಲ್ಲೂ ಫ್ರೀಯಾಗಿ ನೇರವಾಗಿ ಶಾಂತವಾಗಿ ದೇವರ ದರ್ಶನ ಆಗೋದೇ ಇಲ್ಲ. ಆದ್ರೆ ಇಲ್ಲಿ ಮಾತ್ರ ಲೇಡೀಸ್ ಕೂಡ, ನಮ್ಮ ಮಹಿಳಾಮಣಿಯರು ಕೂಡ ನಿಜವಾದ ಭಕ್ತಿಯಿಂದಲೇ ದೇವರ ದರ್ಶನವನ್ನು ಮಾಡ್ತಾರೆ. ನನ್ನ ಸಮಸ್ಯೆಗಳೇನಿತ್ತು ಅದೆಲ್ಲವನ್ನು ಗುರೂಜಿಯವರೇ ಹೇಳ್ತಾ ಹೋದ್ರು. ನನಗಿದು ಆಶ್ಚರ್ಯ ಅನ್ನಿಸ್ತು. ಎಲ್ಲ ದೇವಸ್ಥಾನಗಳಲ್ಲೂ ಬರೀ ದೇವರದನ್ನ, ದೈವ ದೇವರನ ವೈಭವವನ್ನ, ಭಕ್ತಿಭಾವವನ್ನ, ಅಲ್ಲಿ ಏನು ಮಾನವೀಯತೆಯನ್ನ, ಒಂದು ನಿಜವಾದ ಸಾಮಾಜಿಕ ಒಂದು ನಡೆಯನ್ನ ಬಿಟ್ಟು ದೈವತ್ವಕ್ಕೆ ಎಲ್ಲರನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದನ್ನ ದೇವಸ್ಥಾನದಲ್ಲಿ ಹೇಳ್ತಾರೆ. ಇಲ್ಲಿ ಬೋಲೋ ಭಾರತ್ ಮಾತಾ ಕಿ ಹೇಳ್ತಾರೆ. ಅಂದ್ರೆ ನಾವು ಭಾರತ ಮಾತೆಯ ಮಕ್ಕಳು, ಜೊತೆಗೆ ಭಾರತೀಯರಾಗಿ ನಾವು ಉಳಿಬೇಕು ಅನ್ನತಕ್ಕಂಥದ್ದನ್ನ ಇಲ್ಲಿ ಕಟ್ಟಿಕೊಡ್ತಾ ಇದ್ದಾರೆ.
ಸಿರಿಮಾತೆಯೇ ವರದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari ಕಾಪಾಡುವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳ ನಿನಗರ್ಪಿತವಂತೆ ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ನಮಸ್ಕಾರ. ಇದು ನಮ್ಮ ತುಮಕೂರು ಜಿಲ್ಲೆನಲ್ಲೇ ಕುಣಿಗಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ವಿಶೇಷವಾದ ದೇವಸ್ಥಾನ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ. ನಾವು ಇದುವರೆಗೂ ಎಷ್ಟೋ ದೇವಸ್ಥಾನಗಳನ್ನು ನೋಡಿದ್ದು, ಈ ದೇವಸ್ಥಾನ ಬಹಳ ವಿಶೇಷವಾಗಿದೆ ಮತ್ತು ಸ್ವಲ್ಪ ವಿಭಿನ್ನವಾದಂಥ ಒಂದು ಇಲ್ಲಿ ಆಚರಣೆಗಳು ಮತ್ತು ಕಾರ್ಯಕ್ರಮಗಳು ಇವೆ. ಎಲ್ಲ ದೇವಸ್ಥಾನಕ್ಕೂ ಹೋದರೆ ಪ್ರಸಾದ, ತೀರ್ಥ, ಕಾಯಿ ಹೊಡೆಯೋದು, ತೆಂಗಿನಕಾಯಿ ಈ ಥರದ ಹರಕೆಗಳು ಮತ್ತು ಆ ಹರಕೆನಲ್ಲಿ ನಿಮ್ಮ ಒಂದು ಬೇಡಿಕೆಗಳು ಈಡೇರುತ್ತೆ ಅನ್ನೋ ಭರವಸೆಗಳು ಈ ಥರದ್ದೆಲ್ಲ ಇರ್ತದೆ. ಬಟ್ ಈ ದೇವಸ್ಥಾನದಲ್ಲಿ ವಿಶೇಷವಾದದ್ದೇನೆಂದರೆ ಇಲ್ಲಿ ಕಾಯಿ ಹೊಡೆಯೋದು, ತೆಂಗಿನಕಾಯಿ ಹೊಡೆಯೋದು, ಬಾಳೆಹಣ್ಣು ಹಂಚೋದು, ಪ್ರಸಾದಕ್ಕೆ ಕ್ಯೂ ನಿಲ್ಲಿ ಅನ್ನೋದು, ಈ ಥರದ ಒಂದು ದಾಂಧಲೆ ದಂಧೆ ಇಲ್ಲ. ಭಕ್ತಾದಿಗಳು ಬಹಳ ವಿನಮ್ರವಾಗಿ ಭಕ್ತಿ ಭಾವದಿಂದ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಮತ್ತು ಇಲ್ಲಿ ನಿಜವಾದ ಭಕ್ತಿಯ ದರ್ಶನ ಇಲ್ಲಿ ಆಗತ್ತೆ.
ಇಹಲೋಕವಂತೆ ಪರಲೋಕವಂತೆ ಸುರಲೋಕದ ದೇವಿ ನೀನಾದೆ ವನಿತೆ. ಕೈಲಾಸವಂತೆ ವೈಕುಂಠವಂತೆ vidya chowdeshwari ನೀನಾದೆ ಸುನೀತೆ. ನಿಜ ಭಕ್ತಿಯಂತೆ ಮನಶುದ್ಧಿಯಂತೆ ಇವೇ ನನ್ನು ನಾ ಕಾಣೆ ಸಲಹೆನ್ನ ಮಾತೆ. ಸುಮವಾಗಿ ಬಾ ವರವಾಗಿ ಬಾ, ಈ ದೀನನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ನಾವು ಸುಮಾರು ಜನ ಭಕ್ತಾದಿಗಳು ಇಲ್ಲಿ ಬರ್ತಕ್ಕಂಥದ್ದು ಅವರವರ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕಾಗಿ ಹರಕೆಗಳನ್ನು ಹೊತ್ಕೊಂಡು ಬರ್ತಾರೆ. ಹರಕೆ ಹೊರೋದಕ್ಕೂ ಮುಂಚೆ ಇಲ್ಲಿ ನಮ್ಮ ಸ್ವಾಮೀಜಿಗಳಿದ್ದಾರೆ, ಅವರಲ್ಲಿ ನಮ್ಮ ಕಷ್ಟ ಏನು ಅಂತ ನಾವು ಕೇಳೋಕ್ಕೂ ಮೊದಲೇ ಒಳಗಡೆ ಹೋದ ಕೂಡಲೇ ಆ ದೇವಿ ಇದರಲ್ಲಿ ಒಂದು ಬರೀತಾರೆ. ಬರೆದದ್ದನ್ನು ಕರೀತಾರೆ, ನಮ್ಮ ಸರ್ತಿ ಬರೋ ಪ್ರಕಾರ ಕರೀತಾರೆ. ಕರೆದಾಗ ನಾವು ಹೋದಾಗ ನಮ್ಮ ಕಷ್ಟಗಳೇನು ಅಂತ ನಾವು ಕೇಳೋದಕ್ಕೂ ಮೊದಲೇ ಅವರೇ ಹೇಳ್ತಾರೆ, ಈ ಹೀಗಿರ್ಬೋದು ಎಲ್ಲ ಹೇಳ್ತಾರೆ. ನನಗೆ ಹೇಳಿದ ಪ್ರಕಾರ ನನ್ನ ಸಮಸ್ಯೆಗಳೇನಿತ್ತು ಅದೆಲ್ಲವನ್ನು ಸ್ವಾಮೀಜಿಗಳು ಗುರುಗಳ ಗುರೂಜಿಯವರೇ ಹೇಳ್ತಾ ಹೋದ್ರು. ನನಗಿದು ಆಶ್ಚರ್ಯ ಅನ್ನಿಸ್ತು. ಯಾಕೆಂದರೆ ನಮ್ಮ ತುಮಕೂರಲ್ಲ, ನಮ್ಮ ದೇಶಾದ್ಯಂತ ಎಲ್ಲಿ ಹೋದ್ರು ಮೈ ಮೇಲೆ ಬರೋ ದೇವರು, ಅದೇನೋ ಕ ವಿಭೂತಿ ಕರ್ಪೂರ ಹಚ್ಕೊಂಡು ಬೆಳಗೋ ದೇವರು, ಈ ವಿಚಿತ್ರವಾದ ದೇವರುಗಳನ್ನು ನೋಡಿ ನಮಗೂ, ನಾನು ಒಬ್ಬ ಟೀಚರು, ಹಾಗಾಗಿ ಇದು ಒಂಥರ ವಿಚಿತ್ರ ಅನ್ನಿಸ್ತಾ ಇತ್ತು. ಯಾಕೆಂದರೆ ದೇವರು ಮೈ ಮೇಲೆ ಬರ್ತಕ್ಕಂಥ ದೇವರು ಅವ್ರದೇ ಭವಿಷ್ಯ ಅವ್ರದೇ ಗೊತ್ತಿರಲ್ಲ. ಮೈ ಮೇಲೆ ಬಂದಂಥ ದೇವರು ಹೇಳ್ತಕ್ಕಂಥ ಶಾಸ್ತ್ರಗಳನ್ನು ನಂಬಿಕೊಂಡು ನಮ್ಮ ಭಕ್ತಾದಿಗಳು ನಮ್ಮ ಭಕ್ತಾದಿಗಳು ಮೋಸ ಹೋಗ್ತಕ್ಕಂಥದ್ದೇ ಜಾಸ್ತಿ ಇತ್ತು. ಆದರೆ ಇಲ್ಲಿ ನಿಜವಾಗಿಯೂ ಕೂಡ ಸತ್ಯ ದರ್ಶನ, ನಿಜವಾದ ಕಷ್ಟದ ಪರಿಹಾರ ಮತ್ತು ಶಾಂತಿ, ಒಂದು ರೀತಿ ನಮಗೆ ನೆಮ್ಮದಿಯ ತಾಣ ಅಂತ ಹೇಳ್ಬೋದು.
ಸಿರಿಮಾತೆಯೇ ದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari ಕಾಪಾಡುವ.
ಬೇರೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಕ್ಯೂ, ಗಲಾಟೆ. ಅದರಲ್ಲೂ ಈಗಂತೂ ಫ್ರೀ, ಬಸ್ ಬಸ್ ಫ್ರೀ ಮಾಡಿರೋದ್ರಿಂದ ಎಲ್ಲಿ ಹೋದ್ರೂ ನಮ್ಮ ಲೇಡೀಸ್ ದಂಧೆ. ಎಲ್ಲೂ ಫ್ರೀಯಾಗಿ ನೇರವಾಗಿ ಶಾಂತವಾಗಿ ದೇವರ ದರ್ಶನ ಆಗೋದೇ ಇಲ್ಲ. ಆದರೆ ಇಲ್ಲಿ ಮಾತ್ರ ಲೇಡೀಸ್ ಕೂಡ, ನಮ್ಮ ಮಹಿಳಾಮಣಿಯರು ಕೂಡ ನಿಜವಾದ ಭಕ್ತಿಯಿಂದಲೇ ದೇವರ ದರ್ಶನವನ್ನು ಮಾಡ್ತಾರೆ. ಕಷ್ಟಕ್ಕೆ ಏನು ಪರಿಹಾರ ಇದೆ ಅದನ್ನು ಇಲ್ಲಿ ನೆರವೇರಿಸ್ಕೊಳ್ಳಿಕ್ಕೆ ಬಸವಣ್ಣನ ಪೂಜೆ ಮತ್ತು ಇಲ್ಲಿ ದೇವರುಗಳ ಪೂಜೆ ಆದಮೇಲೆ ಮೆರವಣಿಗೆ ಹೊರಡುತ್ತೆ. ಆ ಮೆರವಣಿಗೆಯಲ್ಲಿ ನಾವು ಏನು ಹರಕೆ ಕಟ್ಕೊಂಡಿದ್ದೀವಿ, ಆ ಬಸವಣ್ಣನ ಒಂದು ವಿಶೇಷವಾದಂಥದ್ದು ಅಂದರೆ ಇಲ್ಲಿ ಬಸವಣ್ಣನ ಪೂಜೆ ಮಾಡ್ತಕ್ಕಂಥದ್ದು. ಇಲ್ಲಿ ಮೇಯ್ನು ಬಸವಣ್ಣನ ಪೂಜೆ ಮತ್ತು ಭಕ್ತಿಭಾವ, ಕಷ್ಟಗಳ ಪರಿಹಾರಕ್ಕೆ ಈ ಚೌಡೇಶ್ವರಿಯ ಜೊತೆಗೆ ಬಸ ಬಸವನ ಬಸವಣ್ಣನ ಒಂದು ಮೆರವಣಿಗೆ. ಆ ಮೆರವಣಿಗೆ ಹಿಂದೆ ನಾವು ಕೂಡ ಮೂರು ಒಂದು ರೌಂಡು ದೇವ್ ದೇವರ ಹಿಂದೆ ಬರ್ತೀವಿ. ಬಂದ ನಂತರ ಆನಂತರ ಇಲ್ಲಿ ಮಡ್ಲಕ್ಕಿ ಹಾಕೋದಕ್ಕೆ ಒಂದು ಕ್ಯೂ ಇರುತ್ತೆ. ಅಲ್ಲಿ ನಿಂತ್ಕೊಂಡು ಮಡ್ಲಕ್ಕಿನ ಕ್ಯೂನಲ್ಲಿ ನಿಧಾನವಾಗಿ ಒಬ್ಬೊಬ್ಬರೇ ಹೋಗಿ ಕೊಟ್ಟು ಅಲ್ಲಿ ಕೊಡ್ತಕ್ಕಂಥ ಮಡ್ಲಕ್ಕಿನ ತಗೊತಾರೆ. ನೆಕ್ಸ್ಟ್ ಇನ್ನೊಂದು ಕಡೆ ಈ ದಾರ ಮತ್ತು ಕುಂಕುಮವನ್ನು ಕುಂಕುಮವನ್ನು ಕೊಡ್ತಾರೆ. ಇದು ಇದಾದ ನಂತರ ನಮ್ಮ ಏನು ಇದಿರುತ್ತೆ ಹರಕೆಗಳು, ಅಲ್ಲಿಗೆ ಮೋಸ್ಟ್ಲಿ ಅದು ತಗೊಂಡು ನಾವು ಹೋಗಿ ನೆಕ್ಸ್ಟ್ ಅಮಾವಾಸ್ಯೆ ಅಷ್ಟೊತ್ತಿಗೆ ಈ ಕಷ್ಟಗಳ ಪರಿಹಾರ ಆಗಿರುತ್ತೆ ಅಂತಾನೆ ಬಂದು ದರ್ಶನ ಮಾಡಿಕೊಂಡು ಮಡ್ಲಕ್ಕಿ ಕೊಟ್ಟು ಹೋಗುವಂಥವ್ರಿಗೆ ಇದ್ದಾರೆ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳು ನಿನಗರ್ಪಿತವಂತೆ. ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ನನಗೆ ಇದು ಬಹಳ ನಿಜ. ನಾನು ಇದು ಎರಡನೇ ಸತಿ ಬರ್ತಾ ಇರೋದು. ನಾವು ಯೂಟ್ಯೂಬಲ್ಲಿ ನೋಡಿದ್ದು, ನಾನು ನಮ್ಮ ಮೇಡಮ್ ಅವರು ನೋಡಿ, ನಾನು ಸೊ ನಾನು ಸ್ಟಾರ್ಟಿಂಗ್ ಹೇಳ್ಬೇಕಾಗಿತ್ತು, ಎಮ್ ಎಚ್ ಪಿ ಎಸ್ ಕ್ಯಾಸಂದ್ರದಲ್ಲಿ, ಹಾಂ G H S high government high school ಕ್ಯಾಸಂದ್ರದಲ್ಲಿ ನಾನು ಕನ್ನಡ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಆ ಯೂಟ್ಯೂಬಲ್ಲಿ ನೋಡಿದಾಗ ನಮ್ಮಿಬ್ಬರಿಗೂ ಏನೋ ಒಂಥರ ಬೇರೆ ದೇವರುಗಳಿಗಿನ್ನ ಇಲ್ಲಿ ವಿಶೇಷವಾಗಿದೆಯಲ್ಲ, ಬಸವಣ್ಣನ ವಿಶೇಷವಾಗಿ ತೋರಿಸ್ತಾರಲ್ಲ ಅಂತ ಬಂದೆ. ಬಂದ ಮೇಲೆ ಇಲ್ಲಿ ವಾತಾವರಣ ನೋಡಿದ ಮೇಲೆ ಬಹಳ ಇಷ್ಟ ಆಯಿತು. ಇಷ್ಟ ಆಗಿದ್ಮೇಲೆ ಇದು ಎರಡನೇ ಸರಿ ನಾನು ಬರ್ತಾ ಇದ್ದೇನೆ. ಅದು ಸ್ವಾಮೀಜಿಯವ್ರನ್ನ ಕೇಳಿ, ಗುರೂಜಿಯವ್ರನ್ನ ಕೇಳಿಬಿಟ್ಟು ಇದು ಒಂದು. ನೆಕ್ಸ್ಟು ಈ ಮಕ್ಕಳಿಗೆ ನಮ್ಮಲ್ಲಿ ಶೃಂಗೇರಿ ಮಠದಲ್ಲಿ ಮಾತ್ರ ಅಕ್ಷರಾಭ್ಯಾಸ ಮಾಡಿಸ್ತಾರೆ.
ಅದು ಸೀಮಿತವಾದ ಒಂದು ಜನಾಂಗಕ್ಕೆ ಮಾತ್ರ, ಎಲ್ರಿಗೂ ಅವಕಾಶ ಇರಲಿಲ್ಲ. ಇಲ್ಲಿ ಮುಕ್ತವಾಗಿ ಎಲ್ಲ ಮಕ್ಕಳಿಗೂ ಅಕ್ಷರಾಭ್ಯಾಸವನ್ನು ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಮತ್ತು ಆ ಮಕ್ಕಳಿಗೆ ಇಲ್ಲಿ ವಿದ್ಯಾ ಚೌಡೇಶ್ವರಿ ಅಲ್ಲಿ ಒಂದು ಹೂವು ಹಾಕಿ ಆ ಮಕ್ಕಳಿಗೆ ಏನೋ ಒಂದು ಪದ್ಧತಿಯನ್ನು, ಸಂಸ್ಕೃತಿಯನ್ನು ಪ್ರಾರಂಭದಿಂದ ಕಲಿಸ್ತಕ್ಕಂಥದ್ದು, ಭಕ್ತಿ ಭಾವವನ್ನು ಕಲಿಸ್ತಕ್ಕಂಥದ್ದನ್ನು ಇಲ್ಲಿ ನಾವು ಕಾಣ್ತೇವೆ. ಅಲ್ಲಿ ಮಕ್ಕಳಿಗೆ ಹಾರ ಹಾಕಿ ಒಂದು ಸ್ಲೇಟನ್ನು ಕೊಟ್ಟು ಎಕ್ಸಸೈಸನ್ನು ಕೊಟ್ಟು ಅಕ್ಷರಾಭ್ಯಾಸದ ಒಂದು ಮಂತ್ರವನ್ನು ಹೇಳ್ಕೊಟ್ಟು ಶುರು ಮಾಡ್ತಾರೆ.
ಇಹಲೋಕವಂತೆ ಪರಲೋಕವಂತೆ ಸುರಲೋಕದ ದೇವಿ ನೀನಾದೆ ವನಿತೆ. ಕೈಲಾಸವಂತೆ ವೈಕುಂಠವಂತೆ vidya chowdeshwari ನೀನಾದೆ ಸುನೀತೆ. ನಿಜ ಭಕ್ತಿಯಂತೆ ಮನಶುದ್ಧಿಯಂತೆ ಇವೇ ನನ್ನು ನಾ ಕಾಣೆ ಸಲಹೆನ್ನ ಮಾತೆ. ಸುಮವಾಗಿ ಬಾ ವರವಾಗಿ ಬಾ ಈ ದೀನನ ಮೊರೆಗೆ ನೀನೊಲಿದು ಬಾ ನೀನೊಲಿದು ಬಾ.
ಇಲ್ಲಿ ಮಕ್ಕಳಿಗೆ ನಾವು ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಈ ಸಂಸ್ಕಾರ ಸಂಸ್ಕೃತಿ ಎರಡೂ ಹೊರಟೋಗಿದೆ. ಅಲ್ಲೇನಿದ್ರು ಶುರು ಹಚ್ಕಿದ್ದಂಗೆ ಎ ಬಿ ಸಿ ಡಿ ಇಲ್ಲ ರೈಮ್ಸು ಬರುತ್ತೆ, ಮತ್ತು ಗೌರವ ಆಗಲಿ ಈ ಥರದ್ದು ಯಾವ ಪದ್ಧತಿಗಳು ಇಲ್ಲ. ಇವತ್ತು ಸಮಾಜದಲ್ಲಿ ಮೌಲ್ಯ ಕಳ್ಕೊತಾ ಇದ್ದೀವಿ ಅಂದರೆ ಈ ಪ್ರೈವೇಟ್ ಸ್ಕೂಲುಗಳಿಂದ. ಅಂಥ ಒಂದು ಅಮಾನವೀಯ ಸಮಾಜಕ್ಕೆ ಸೃಷ್ಟಿಯಾಗಿರ್ತಕ್ಕಂಥದ್ದನ್ನು ನಿರ್ಮೂಲನ ಮಾಡಿ ಮತ್ತೆ ನಮ್ಮ ಮಾನವೀಯ ಮೌಲ್ಯಗಳು ಉಳ್ಳಂತಹ ಮಕ್ಕಳನ್ನು ಈ ಒಂದು ವಿದ್ಯಾ ಚೌಡೇಶ್ವರಿಯ ಒಂದು ಸನ್ನಿಧದ ಸನ್ನಿಧಾನದಲ್ಲಿ ಮಕ್ಕಳಿಗೆ ಕಲಿಸ್ತಾ ಇರ್ತಕ್ಕಂಥ ಸಂಸ್ಕಾರ ಮೌಲ್ಯದ ಒಂದು ಅಡಿಪಾಯ ಇಲ್ಲಿ ನಡೀತಾ ಇದೆ ಅಂತ ಹೇಳಿ ನನಗೆ ನೋಡಿ ಕೇಳಿ ಬಹಳ ಆನಂದ ಆಯಿತು ನಿಜವಾಗ್ಲೂ. ಈ ಒಂದು ಆಮೇಲೆ ಇನ್ನೊಂದು, ಎಲ್ಲ ದೇವಸ್ಥಾನಗಳಲ್ಲೂ ಬರೀ ದೇವರದ್ದನ್ನು ದೈವ ದೇವರನ ವೈಭವವನ್ನು ಭಕ್ತಿಭಾವವನ್ನು, ಅಲ್ಲಿ ಏನು ಮಾನವೀಯತೆಯನ್ನು ಒಂದು ನಿಜವಾದ ಸಾಮಾಜಿಕ ಒಂದು ನಡೆಯನ್ನು ಬಿಟ್ಟು ದೈವತ್ವಕ್ಕೆ ಎಲ್ಲರನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದನ್ನು ದೇವಸ್ಥಾನದಲ್ಲಿ ಹೇಳ್ತಾರೆ. ಇಲ್ಲಿ ಬೋಲೋ ಭಾರತ್ ಮಾತಾ ಕೀ ಹೇಳ್ತಾರೆ. ಅಂದರೆ ನಾವು ಭಾರತ ಮಾತೆಯ ಮಕ್ಕಳು, ಜೊತೆಗೆ ಭಾರತೀಯರಾಗಿ ನಾವು ಉಳಿಬೇಕು ಅನ್ನತಕ್ಕಂಥದ್ದನ್ನು ಇಲ್ಲಿ ಕಟ್ಟಿಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು, ನಮ್ಮ ಕನ್ನಡ ಶಾಲೆಗಳನ್ನು ಉಳಿಸಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವೆರಡು ನನಗೆ ಬಹಳ ಇಷ್ಟವಾಯಿತು ಈ ದೇವಸ್ಥಾನದಲ್ಲಿ.
ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari.
ಕಾಪಾಡುವ.
ಒಟ್ಟಾರೆ ಹೇಳಬೇಕು ಅಂದರೆ ಇದು ಶಾಂತಿಗೆ, ಸಂಸ್ಕೃತಿಗೆ, ವಿದ್ಯೆಗೆ ಒಂದು ಕೇಂದ್ರ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನನಗೆ ಬಹಳ ಇಷ್ಟವಾದಂಥ ನಿಜವಾಗ್ಲೂ ತುಮ್ ತುಮಕೂರು ನಮ್ಮ ನಾನು ತುಮಕೂರು ವಾಸಿಯಾಗಿ ಇಡೀ ಭಾರತದ ದೇವಸ್ಥಾನ ದೇವಸ್ಥಾನಗಳನ್ನು ಸಾಕಷ್ಟು ಸುತ್ತಿದ್ದೆ. ಶಂಕರಮಠ, ಶೃಂಗೇರಿ ಶಂಕರಮಠ ಬಿಟ್ಟರೆ ನೆಕ್ಸ್ಟ್ ಇಲ್ಲಿ ಬಹುಶಃ ಇದು ನೆಕ್ಸ್ಟ್ ಜನಜಂಗುಳಿ ಜಾಸ್ತಿ ಆದರೆ ಇಲ್ಲೂ ಹಾಗೆ ಆಗುತ್ತೇನೋ. ಬಟ್ ಈಗ ಒಂದು ರೀತಿ ಸೀಮಿತವಾದಂತಹ ಒಂದು ಕಟ್ಟುಬದ್ಧ ಕಟ್ಟು ನಿಬಂಧನೆಯಲ್ಲಿ ಒಂದು ವ್ಯವಸ್ಥಿತವಾದ ಸೀಮಿತ ಜನ ಜನ ಮಾತ್ರ ಬಂದು ಹೋಗ್ತಾ ಇರೋದ್ರಿಂದ ಇಲ್ಲಿ ಬಹಳ ಶಾಂತಿ, ದೈವಭಕ್ತಿ ಮತ್ತು ಹೊಂದಾಣಿಕೆ, ದೇಶಭಕ್ತಿ ಇವೆಲ್ಲವೂ ಕೂಡ ಇಲ್ಲಿ ಕೇಂದ್ರೀಕೃತವಾಗಿ ಭಾರತೀಯತೆಯನ್ನು ಎತ್ತಿ ಹಿಡತಕ್ಕಂಥ ಒಂದು ಕೇಂದ್ರ ಆಗಿದೆ ಅಂತ ಹೇಳ್ತಾ ನನ್ನ ಮಾತಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ವಂದಿಸ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳು ನಿನಗರ್ಪಿತವಂತೆ. ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ಇಲ್ಲಿ ದೇವಸ್ಥಾನಕ್ಕೆ ಬಂದಿಂದೆ ಚೆನ್ನಾಗಿ ಆಗಿದೆ. ನಮ್ಮ ಪಾಪ ಓದೋದ್ರಲ್ಲಿ ಭಾಳ ವೀಕ್ ಇದ್ದ, ಅವನಿಗೆ ಜ್ಞಾಪಕ ಶಕ್ತಿ ಸ್ವಲ್ಪ ಕಮ್ಮಿ ಇತ್ತು. ಇಲ್ಲಿ ಬಂದಿಂದ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಏನು ಭಾಳನೇ ಸುಧಾರಿಸಿದ್ದಾನೆ. ಆಮೇಲೆ ನಮಗೂ ಮನೇಲಿ ಸಮಸ್ಯೆಗಳು ಎಲ್ಲ ಬಗೆಹರಿದಿದೆ, ಮುಕ್ಕಾಲು ಭಾಗ ಬಗೆಹರಿದಿದೆ, ಇನ್ನೊಂದು ಕಾಲು ಭಾಗ ಇದೆ ಅಷ್ಟೆ. ನಮ್ಮ ಮನಸ್ಸಿನಲ್ಲಿ ನಾವು ನಿರೀಕ್ಷೆ ಮಾಡೋಕ್ಕಾಗದನ್ನು ಅವ್ರು ಹೇಳಿದರು. ಏನಂದರೆ ನಾವು ಅನ್ ಅನ್ಕೊಂಡಿದ್ದಿಲ್ಲ. ಈಗ ನಮ್ಮ ಮನ್ಸಿನಾಗಿರೋದು ಒಬ್ರಿಗೆ ಅರ್ಥ ಆಗಲ್ಲ ಎದುರಿಗಿರೋರಿಗೆ. ಆದರೆ ನಾವು ಅಲ್ಲೋಗಿ ಸುಮ್ಮನೆ ನಿಂತ್ಕೊಂಡಿದ್ದಷ್ಟೇ. ಅವರು ನೀವು ನಿಮ್ಮ ಮಗನ ಬಗ್ಗೆ ಬಂದಿದ್ದೀರಾ ಅಂತ ಹೇಳಿದರು. ಆಮೇಲೆ ನಮಗೆ ಇದ್ದಿದ್ದೇ ಅದು ಮೇನ್ ನಮ್ಮ ಮಗಂದೇ. ಆಮೇಲೆ ಒಂದು ವಿಷಯ ನಾವು ಮರ ಮರ್ತಿದ್ವಿ, ಅದನ್ನ ಅದು ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ವಿ ನಮ್ಮದು ಪಿತ್ರಾರ್ಜಿತ ಆಸ್ತಿ ಬಗ್ಗೆ. ಅದನ್ನ ಹೇಳಿದ್ರು ಅವ್ರ ಗುರುಗಳು, ನಿಮ್ಮದು ಪಿತ್ರಾರ್ಜಿತ ಆಸ್ತಿದು ಸ್ವಲ್ಪ ಸಮಸ್ಯೆ ಇದೆ, ಅದು ಬಗೆಹರಿಯುತ್ತೆ ಅಂತ ಹೇಳಿದರು. ನಮಗೆ ಅಲ್ಲಿಗೆ ಶಾಕ್ ಆಗಿದ್ದು. ನಾವು ಎಷ್ಟೋ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಎಲ್ಲ ಮಾಡಿದ್ದೀವಿ, ಆದರೂ ನಮಗೆ ಇಲ್ಲಿ ಅಷ್ಟು ನಂಬಿಕೆ ಎಲ್ಲೂ ಬಂದಿಲ್ಲ.
ಇಹಲೋಕವಂತೆ ಪರಲೋಕವಂತೆ ಸುರಲೋಕದ ದೇವಿ ನೀನಾದೆ ವನಿತೆ.
ಕೈಲಾಸವಂತೆ ವೈಕುಂಠವಂತೆ vidya chowdeshwari ನೀನಾದೆ ಸುನೀತೆ. ನಿಜ ಭಕ್ತಿಯಂತೆ ಮನಶುದ್ಧಿಯಂತೆ ಇವೇ ನನ್ನು ನಾ ಕಾಣೆ ಸಲಹೆನ್ನ ಮಾತೆ. ಸುಮವಾಗಿ ಬಾ ವರವಾಗಿ ಬಾ, ಈ ದೀನನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ಅಂದ್ರೆ ಒಂದು ನಮಗೆ ಏನು ಅನಿಸ್ತೈತಪ್ಪ ಅಂದರೆ, ಇಲ್ಲಿ ಒಂದು ಅಮಾಸೆಗೆ ಒಂದು ಹುಣ್ಣಿಮೆಗೆ ಬರಲಿಲ್ಲದ್ರೆ ನಮ್ಮ ತವ್ರ ಮನೆಗೆ ನಾವು ಹೋಗಿಲ್ಲ ಅಂತ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಬಾ ಅಂದರೆ ನಮಗೆ ಭಾಳನೇ ಒಳ್ಳೆಯದು ಆಗಿದೆ. ಉದಾಹರಣೆಗೆ ಏನು ಹೇಳ್ಬೇಕಂದ್ರೆ, ನಾವು ಮನೇಲಿ ಸ್ವಲ್ಪ ಸಮಸ್ಯೆ ಇತ್ತು. ಸಮಸ್ಯೆ ಅಂದರೆ ಅದು ನಮ್ಮ ಮಗನ ವಿಚಾರನೇ ಆಗಲಿ, ನಮ್ಮ ಮನೆಯವ್ರ ವಿಚಾರನೇ ಆಗಲಿ, ನಮ್ಮ ನಮ್ಮ ವೈಯಕ್ತಿಕ ವಿಚಾರನೇ ಹೇಳ್ತೀನಿ. ನನಗೆ ಹೊಲದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಂಥರ ಇಂಟ್ರೆಸ್ಟ್ ಇದ್ದಿಲ್ಲ. ಇಲ್ಲಿ ಬಂದು ಹೋಗಿಂದೆ ನಮ್ಮ ಹೊಲದಲ್ಲಿ ನಾವು ಹೂವು ಹಾಕಿದ್ದೇವೆ, ಇಲ್ಲಿ ಚೆನ್ನಾಗಾಗಿದೆ. ಅಲ್ಲಿ ಕೆಲಸ ಮಾಡೋಕಂದ್ರೆ ಒಂಥರ ಖುಷಿ. ಇಲ್ಲಿ ನಾವು ಈ ದೇವಸ್ಥಾನಕ್ಕೆ ಹೆಂಗೆ ಬರ್ತೇವಲ್ಲ ಅಲ್ಲಿ ಹಂಗಾಗುತ್ತೆ, ನನಗೆ ಆ ಫೀಲ್ ಆಗುತ್ತೆ, ಒಂಥರ ಖುಷಿ ಹೊಲದಲ್ಲಿ ಕೆಲಸ ಮಾಡೋಕ್ಕೆ. ಇನ್ನೊಂದು ಹೊಲದಲ್ಲಿ ಚೆನ್ನಾಗಾಗಿದೆ, ಮುಕ್ಕಾಲು ಭಾಗ ಆಗಿದೆ, ಇನ್ನೊಂದು ಕಾಲು ಭಾಗ ಅಷ್ಟೇ ಇದೆ. ನಮ್ಮ ಮಗಂದೊಂದು ಅಮ್ಮ ಬಗೆಹರಿಸ್ಕೊಟ್ಬಿಟ್ರೆ ನಮ್ಗೆ ಇನ್ನೇನು ಬೇಡ.
ಸಿರಿಮಾತೆಯೇ ವರದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari ಕಾಪಾಡುವ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.